ನಮಸ್ಕಾರ ಪ್ರಿಯ ವೀಕ್ಷಕರ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಜುಲೈ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜುಲೈ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ತಾ ಆಯಾ ರಾಶಿಗಳ ಅನುಗುಣವಾಗಿ ನಾವು ನೋಡ್ತಾ ಹೋಗೋದಾದ್ರೆ, ಈ ಒಂದು ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರುವಂತಹ ವೃಷಭ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ವೃಷಭ ರಾಶಿಯವರಿಗೆ ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಅಂತ ನೋಡಿದಾಗ, ಈ ಒಂದು ತಿಂಗಳು ಏನು ಈ ಒಂದು ವೃಷಭ ರಾಶಿಯವರಿಗೆ ಅನುಕೂಲಕರವಾದಂತಹ ಫಲಿತಾಂಶವನ್ನು ನೀಡುವಂತಹ ತಿಂಗಳಾಗಿರುವಂತಹದ್ದು. ಈ ತಿಂಗಳು ವೃತ್ತಿ ಜೀವನದ ದೃಷ್ಟಿಕೋನದಿಂದ ವೃಷಭ ರಾಶಿಯವರಿಗೆ ನೋಡಿದಾಗ ಸಾಕಷ್ಟು ಕಠಿಣ ಕೆಲಸವನ್ನ ಮಾಡಬೇಕಾಗಿ ಸೂಚಿಸ್ತಾ ಇರುವಂತಹದ್ದು. ಈ ಒಂದು ಹಿಮ್ಮುಖ ಸ್ಥಿತಿಯಲ್ಲಿ 10ನೆಯ ಮನೆಯಲ್ಲಿ ಶನಿಯ ಉಪಸ್ಥಿತಿಯು ನೀವು ಕಠಿಣ ಪರಿಶ್ರಮಕ್ಕೆ ಸಿದ್ಧರಾಗಬೇಕು ಮತ್ತು ಕೆಲಸದ ಒತ್ತಡವು ನಿಮ್ಮ ಮೇಲೆ ಹೆಚ್ಚಾಗಿರುವಂತಹ ರೀತಿಯಾಗಿ ಹೇಳ್ತಾ ಇರುವಂತಹದ್ದು. ಇಲ್ಲಿ ಈ ಹಿಮ್ಮುಖ ಚಲನೆಯಲ್ಲಿ ಆಲ್ರೆಡಿ ನಿಮಗೆ ಕುಂಭರಾಶಿಯಲ್ಲಿ ಶನಿ ಇರೋದ್ರಿಂದಾಗಿ ನಿಮಗೆ ಹೆಚ್ಚಿನ ಕಠಿಣ ಪರಿಶ್ರಮದ ಒತ್ತಡವನ್ನ ಈಗ್ಲೇನೆ ಅದನ್ನ ನಿಮ್ಮ ಮೇಲೆ ಹೊರೆಯನ್ನ ಹೇರಿಸ್ತಾ ಇದ್ದಾರೆ. ಹಾಗಾಗಿ ನೀವು ಸ್ವಲ್ಪ ಕೆಲಸದಲ್ಲಿ ಏನು ಕೆಲಸ ಮಾಡುವಂತ ವ್ಯಕ್ತಿಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಸ್ವಲ್ಪ ಜಾಗೃತೆಯಿಂದ ಇರಬೇಕಾಗತ್ತೆ. ಒತ್ತಡವನ್ನ, ಸ್ಟ್ರೆಸ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೇನೆ ನೀವು ಬಿಸ್ನೆಸ್ ಮಾಡುವಂತಹವರಾಗಿದ್ರೆ, ನೀವು ವ್ಯಾಪಾರಸ್ಥರಾಗಿದ್ರೆ, ಮಂಗಳನು ತನ್ನದೇ ಆದಂತಹ ರಾಶಿಚಕ್ರದಲ್ಲಿ ಏನು ವೃಶ್ಚಿಕ ರಾಶಿ ಒಂದು ಇವರು ಇರುವಂತಹ ಸ್ಥಳದಲ್ಲಿ 11ನೆಯ ಮನೆಯಲ್ಲಿರ್ತಾನೆ. ಈ ರೀತಿಯಾಗಿ ಕುಳಿತಿರೋದ್ರಿಂದಾಗಿ ಸಂಪೂರ್ಣ ಬಲದಿಂದ ನೋಡ್ತಾ ಇರ್ತಾನೆ ನಿಮ್ಗೆ. ಸಂಪೂರ್ಣವಾಗಿ ನಿಮ್ಗೆ ಸ್ಟ್ರಾಂಗ್ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದಾಗಿ ನೀವು ಸಮಾಜದಲ್ಲಿ ಅನುಭವಿ ಜನರು ಮತ್ತು ಯುವಕರ ಬೆಂಬಲವನ್ನ ಪಡೆಯುವಂತಹ ರೀತಿಯಾಗಿ ನಿಮ್ಮನ್ನ ನಾಯಕನ ಒಂದು ಅಂಶವನ್ನ ನಿಮ್ಮಲ್ಲಿ ಬೆಳೆಸುವಂತಹ ರೀತಿಯಾಗಿ ನಿಮ್ಮನ್ನ ಪ್ರೇರೇಪಿಸ್ತಾನೆ. ಈ ರೀತಿಯಾಗಿ ಇರುವಂತಹದ್ದು ಈ ಒಂದು ರಾಶಿಚಕ್ರದಲ್ಲಿ ಇರುವಂತಹವ್ರಿಗೆ ಸಾಕಷ್ಟು ತನ್ನದೇ ಆದಂತಹ ರೀತಿಯಾದಂತಹ ಒಂದು ಇಮೇಜ್ ಅನ್ನುವಂತಹದ್ದು, ಪ್ರಭಾವಿ ವ್ಯಕ್ತಿಯಾಗಿ ಬೆಳೆಯುವಂತಹ ರೀತಿಯಾಗಿ ನಿಮ್ಮನ್ನ ಪ್ರೇರೇಪಿಸ್ತಾರೆ. ಇನ್ನು ನೀವು ವ್ಯಾಪಾರವು ನಿಮ್ಮಲ್ಲಿನ ಈ ಒಂದು ಪ್ರಗತಿ ಅನ್ನುವಂತಹದ್ದು ನಿಮ್ಮ ವ್ಯಾಪಾರದಲ್ಲಿ ಕೂಡ ಅಭಿವೃದ್ಧಿಯನ್ನ ಮಾಡ್ತಾ ಹೋಗ್ತದೆ. ಇನ್ನು ನೀವು ವೃಷಭ ರಾಶಿಯಲ್ಲಿ ಇರುವಂತಹ ವಿದ್ಯಾರ್ಥಿಗಳಾಗಿದ್ರೆ ಅವರ ಬಗ್ಗೆ ನೋಡೋದಾದ್ರೆ ಈ ತಿಂಗಳು ಏರಿಳಿತಗಳಿಂದ ತುಂಬಿರುವಂತಹ ತಿಂಗಳಾಗಿರ್ತದೆ. ನೀವು ತೀವ್ರವಾದಂತಹ ವಿಷಯಗಳ ಮೇಲೆ ಬಲವಾದಂತಹ ಹಿಡಿತವನ್ನ ಇಟ್ಕೊಳ್ತೀರಿ. ಹಾಗಾಗಿ ಈ ರೀತಿಯಾಗಿ ನೀವು ವಿದ್ಯಾರ್ಥಿಗಳು ಸ್ವಲ್ಪ ನಿಮ್ಮ ಒಂದು ಮಾನಸಿಕ ಹತೋಟಿಗಳ ಮೇಲೆ ಹೆಚ್ಚು ಗಮನವನ್ನ ಹರಿಸ್ಬೇಕಾಗತ್ತೆ. ಆಗ ಮಾತ್ರ ನಿಮ್ಗೆ ಕಾನ್ಸಂಟ್ರೇಷನ್ ಇಂದ ಓದ್ಲಿಕ್ಕೆ ಸಾಧ್ಯ ಆಗುವಂತಹದ್ದು. ಇನ್ನು ಈ ಒಂದು ಮಾಸ ಭವಿಷ್ಯದ ಪ್ರಕಾರ ಕುಟುಂಬ ಜೀವನ ಹೇಗಿದೆ ಜುಲೈ ತಿಂಗಳು ಅಂತ ನೋಡಿದಾಗ ಈ ತಿಂಗಳು ಉತ್ತಮವಾಗಿರುವಂತಹ ಕುಟುಂಬ ಜೀವನವನ್ನು ನೋಡ್ತೀರಿ. ಹಾಗೇನೆ ನೀವೇನಾದ್ರೂ ಪ್ರೀತಿಯ ಜೀವನದಲ್ಲಿರುವಂತಹವರಾಗಿದ್ರೆ, ಪ್ರೇಮ ಸಂಬಂಧದಲ್ಲಿರುವಂತವ್ರಿಗೆ ಈ ಒಂದು ತಿಂಗಳು ಏನು ಈ ಒಂದು ಕೇತು ಗ್ರಹ ಇಡೀ ತಿಂಗಳು ಐದನೆಯ ಮನೆಯಲ್ಲಿ ಕುಳಿತಿರ್ತಾನೆ ಮತ್ತು ಗುರುವು ಅವನ ಮೇಲೆ ಸಂಪೂರ್ಣವಾದಂತಹ ಒಂದು ದೃಷ್ಟಿಯನ್ನ ಹರಿಸಿರ್ತಾನೆ. ಈ ರೀತಿಯಾಗಿ ಸಂಪೂರ್ಣವಾದಂತಹ ದೃಷ್ಟಿಯನ್ನ ಹರಿಸೋದ್ರಿಂದಾಗಿ ಏನಾಗ್ತದೆ ಅನ್ನೋದಾದ್ರೆ ನಿಮ್ಗೆ ಈ ಒಂದು ರೀತಿಯಾದಂತಹ ದೃಷ್ಟಿಕೋನದಿಂದಾಗಿ ಇದರಿಂದಾಗಿ ನಿಮ್ಮ ಸಂಬಂಧದಲ್ಲಿ ಆಧ್ಯಾತ್ಮಿಕವಾದಂತಹ ಭಾವನೆ ಅನ್ನೋದು ಹೆಚ್ಚಾಗ್ತದೆ ನಿಮ್ಮ ಸಂಗಾತಿ ಹಾಗೂ ನಿಮ್ಮ ನಡುವೆ ಈ ರೀತಿಯಾಗಿರುವಂತದ್ದು. ಇನ್ನು ನೀವು ವಿವಾಹಿತರೇನಾದ್ರೂ ಆಗಿದ್ರೆ ನಿಮ್ಮದೇ ರಾಶಿಯಲ್ಲಿ ಅಂದ್ರೆ ಏನು ವೃಷಭ ರಾಶಿಯಲ್ಲೇ ಗುರು ಇರೋದ್ರಿಂದಾಗಿ ಗುರುವಿನ ಕೃಪೆಯಿಂದಾಗಿ ನಿಮ್ಗೆ ವೈವಾಹಿಕ ಜೀವನದಲ್ಲಿ ಉತ್ತಮವಾಗಿ ಸಾಗುವಂತಹ ರೀತಿಯಾಗಿ ಅನುಗ್ರಹಿಸ್ತಾನೆ ಗುರುವು. ಗುರುವಿನ ಆಶೀರ್ವಾದ ಅನ್ನುವಂತಹದ್ದು ನಿಮ್ಗೆ ಈ ಒಂದು ಈ ತಿಂಗಳಿನಲ್ಲಿ ನಿಮ್ಗೆ ಸಾಕಷ್ಟು ಅನುಕೂಲಕರವಾಗಿದೆ ಅಂತಾನೆ ಹೇಳ್ಬಹುದು. ಇನ್ನು ನೀವು ಉತ್ತಮವಾಗಿರುವಂತೆ ನೀವಿಬ್ಬರು ನಿಮ್ಮ ಜವಾಬ್ದಾರಿಗಳನ್ನ ಅರ್ಥ ಮಾಡಿಕೊಂಡು ಸಮಾನವಾಗಿ ನಿರ್ವಹಿಸುವ ರೀತಿಯಾಗಿ ಆ ಒಂದು ಮನೋಭಾವ ಅನ್ನುವಂಥದ್ದು ನಿಮ್ಮಲ್ಲಿ ಹುಟ್ಟುತ್ತಾ ಹೋಗ್ತದೆ. ಇನ್ನು ವೃಷಭ ರಾಶಿಯಲ್ಲಿರುವಂತವ್ರಿಗೆ ಆರ್ಥಿಕ ಪರಿಸ್ಥಿತಿಗಳ ಕುರಿತಾಗಿ ನೋಡೋದಾದ್ರೆ ಈ ತಿಂಗಳು ಬಹಳ ಉತ್ತಮವಾದಂತಹ ಫಲಿತಾಂಶವನ್ನ ನೀಡ್ತಾ ಇದೆ. ಇನ್ನು ಆರೋಗ್ಯದ ದೃಷ್ಟಿಕೋನದಿಂದ ಈ ತಿಂಗಳು ಉತ್ತಮವಾಗಿರುವಂತಹದ್ದು. ಉತ್ತಮ ಆರೋಗ್ಯವನ್ನ ನೀವು ಕಾಪಾಡಿಕೊಳ್ಳಿಕ್ಕೆ, ನಿಮ್ಮ ಮನಸ್ಸನ್ನ ನೀವು ಶಾಂತಿಯಿಂದ ಇಟ್ಕೊಳ್ಳಿಕ್ಕೆ ಪ್ರತಿನಿತ್ಯ ಯೋಗ ಮತ್ತು ಧ್ಯಾನವನ್ನ ಮಾಡಿ. ಇದರಿಂದಾಗಿ ಸಾಕಷ್ಟು ಅನುಕೂಲವಾಗುತ್ತೆ. ಇನ್ನು ನಿಮ್ಗೆ ತುಂಬಾ ಒತ್ತಡ ಅನ್ನುವಂಥದ್ದು, ಸ್ಟ್ರೆಸ್ ಅನ್ನುವಂಥದ್ದು ಆಗ್ತದೆ ಅಂದ್ರೆ ಕೂಡ ವೃತ್ತಿ ಜೀವನದಲ್ಲಿ ಅದಕ್ಕೂ ಕೂಡ ಇದು ಬೆಸ್ಟ್ ಆಗಿರುವಂತಹ ಒಂದು ಸೊಲ್ಯೂಷನ್ ಯೋಗ ಧ್ಯಾನ ಮಾಡುವಂತಹದ್ದು. ಹಾಗಾಗಿ ಅದನ್ನ ಫಾಲೋ ಮಾಡಿ. ಈ ರೀತಿಯಾಗಿರುವಂತಹದ್ದು ಈ ಒಂದು ವೃಷಭ ರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು. ಇನ್ನು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ಕ್ಲಿಷ್ಟಕರವಾದಂತಹ ಕಠಿಣ ಸಮಸ್ಯೆಗಳಿದೆ, ಸತಿಪತಿಯರ ಕಲಹ, ವಿದ್ಯಾರ್ಥಿಗಳಿಗೆ ಅಥವಾ ನಿಮ್ಮ ಮಕ್ಕಳ ಭವಿಷ್ಯದ ಕುರಿತಾಗಿ ಚಿಂತೆ ಇರುವಂತಹದ್ದು, ಅಥವಾ ಇನ್ಯಾವುದೇ ಗುಪ್ತ ಸಮಸ್ಯೆ, ನೀವು ಹೇಳತಿರಲಾದಂತಹ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅನ್ನುವಂತಹ ಪಕ್ಷದಲ್ಲಿ ನೀವು ಅದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನು ಹುಡುಕಿದಲ್ಲಿ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರುಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ಖಂಡಿತವಾಗಿ ನಿಮಗೆ ಶಾಶ್ವತ ಪರಿಹಾರ ಅನ್ನೋದು ಸಿಗ್ತದೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.